ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಪಡ್ಡು ಮಾಡ್ತಾಯಿದ್ದೇವೆ. ಒಂದು ಇಲ್ಲಿ ಒಂದು ಕೆ ಜಿ ಅಕ್ಕಿ ತೊಗೊಂಡಿದ್ದೀವಿ. ಹಾಗೆ ಒಂದು ಸಣ್ಣ ಗ್ಲಾಸಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀವಿ. ಸ್ವಲ್ಪ ಒಂದು ಎರಡು ಚಮಚ ಮೆಂತೆ, ಎರಡು ಟೇಬಲ್ ಸ್ಪೂನು, ಹಾಗೆ ಒಂದು ಎರಡು ಟೇಬಲ್ ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀವಿ. ಈಗ ಇದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿ ಇಡೋಣ. ಒಂದು ನಾಲ್ಕು ಐದು ತಾಸು ನೆನೆಸಿಟ್ಟು ಮತ್ತು ರುಬ್ಕೊಳ್ಳೋಣ. ಪಡ್ಡು ಮಾಡಲಿಕ್ಕೆ ಅಕ್ಕಿ ಮತ್ತು ಬೇಳೆ ಎಲ್ಲ ಒಂದು ನಾಲ್ಕು ಗಂಟೆ ನೆನೆಸಿ ಇಟ್ಟಿದ್ವಿ. ಈಗ ರುಬ್ಕೊಳ್ಳೋಣ ಸ್ನೇಹಿತರೆ. ಸ್ವಲ್ಪ ರೈಸ್ ಹಾಕ್ಕೊಳ್ಳೋಣ ಒಂದು ಸ್ವಲ್ಪ ಸಣ್ಣ ಬೌಲಲ್ಲಿ. ಪಡ್ಡು ಮಾಡಲಿಕ್ಕೆ ಬೇಳೆನ ನೈಸಾಗಿ ರುಬ್ಕೊಳ್ಳೋಣ. ಅಕ್ಕಿ ತುಂಬ ನೈಸಾಗಿ ಬೇಡ, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೋದು ಅಕ್ಕಿ. ರೈಸನ್ನು ಸ್ವಲ್ಪ ಹೀಗೆ ಈ ಹದಕ್ಕೆ ಹರ್ಕೊಳ್ಳುವ, ಸ್ವಲ್ಪ ತರಿಯಾಗಿದೆ. ಈಗ ಹಿಟ್ಟು ರುಬ್ಕೊಂಡಿದ್ದೀವಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಒಂದು ಚಮಚ ಕೊಬ್ಬರಿನ ಹಾಕ್ಕೊಳ್ತಿದ್ದೀವಿ, ಪಡ್ಡು ಸ್ಮೂತಾಗಿ ಬರುತ್ತೆ. ಈಗ ಉಪ್ಪು ಬೆಳಗ್ಗೆ ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಪಡ್ಡು ಮಾಡಲಿಕ್ಕೆ ತುಂಬ ತಿಕ್ಕಾಗಿ ಚೆನ್ನಾಗಿ ಬಂದಿದೆ. ನಾವಿಲ್ಲಿ ಇವತ್ತು ಮೂರು ರೀತಿ ಪಡ್ಡು ಮಾಡ್ತಾಯಿದ್ವಿ. ಮೊದಲಿಗೆ ಸ್ವಲ್ಪ ಹಿಟ್ಟು ತೆಗೆದಿಟ್ಕೊಳ್ಳೋಣ. ಇದು ಸಬ್ಬಸಿಗೆ ಸೊಪ್ಪು ಪಡ್ಡು ಮಾಡಲಿಕ್ಕೆ. ಇಲ್ಲಿ ಸಬ್ಬಸಿಗೆ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಎರಡು ಸಣ್ಣ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಒಂದೆರಡು ಹಸಿರು ಮೆಣಸು, ಉಪ್ಪು ಹಾಕ್ಕೊಳ್ತಾ ಇದ್ದೀವಿ. ಚೂರು ಚಿಟಿಕೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀವಿ, ಅದು ಟೇಸ್ಟ್ಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಬ್ಬಸಿಗೆ ಸೊಪ್ಪು ಪಡ್ಡು ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಚಟ್ನಿ ಮಾಡಿಕೊಂಡ್ರೆ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಕ್ಯಾರೆಟ್ ಪಡ್ಡಿಗೆ ಮಿಕ್ಸ್ ಮಾಡ್ಕೊಳ್ಳುವ. ಸ್ವಲ್ಪ ಕ್ಯಾರೆಟು ಮತ್ತು ಎಲ್ಲ ತರಕಾರಿ, ಹಸಿರು ಮೆಣಸು, ನೀರುಳ್ಳಿ ಹಾಕ್ಕೊಂಡು ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟ್ ಪಡ್ಡು.
ಮೊದಲಿಗೆ ಕ್ಯಾರೆಟ್ ಹಾಕ್ಕೊಳ್ಳುವ. ಚೆನ್ನಾಗಿ ತೊಳೆದ್ಬಿಟ್ಟು ತುರಿದಿಟ್ಕೊಂಡಿದ್ವಿ. ಹಾಗೆ ನೀರುಳ್ಳಿ ಕೂಡ ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ದೀವಿ. ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ ನೆನೆಸಿ ತರಿ ತರಿಯಾಗಿ ರುಬ್ಬಿ ಹಾಕ್ಕೊಂಡಿದ್ದೀವಿ. ಈಗ ಹಸಿರು ಮೆಣಸು ಹಾಕ್ಕೊಳ್ಳೋಣ. ಹಾಗೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ ಟೇಸ್ಟ್ಗೋಸ್ಕರ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಯಾರೆಟ್ ಪಡ್ಡಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ನಾವು ಸ್ವೀಟ್ ಪಡ್ಡುಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀವಿ ಹಿಟ್ಟಿಗೆ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಬೆಲ್ಲ ಸ್ವಲ್ಪ ಪಾಕ ಮಾಡಿ ಸೋಯಿಸಿಟ್ಕೊಂಡಿದ್ದೀವಿ, ಅಂದರೆ ನೀರು ಮಾಡಿ ಸೋಯಿಸಿಟ್ಕೊಂಡಿದ್ದೀವಿ. ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಜೊತೆಗೆ. ಚಟ್ನಿ ಖಾರ ಖಾರ ಮಾಡಿಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಈಗ ಮಿಕ್ಸಿಂಗ್ ರೆಡಿಯಾಗಿದೆ. ನಾವೀಗ ಪಡ್ಡು ಮಾಡ್ಕೊಳ್ಳೋಣ. ಸಿಹಿ ಪಡ್ಡುಗೆ ಸ್ವಲ್ಪ ಏಲಕ್ಕಿ ಕೂಡ ಹಾಕ್ಕೊಳ್ಳೋಣ. ಏಲಕ್ಕಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಏಲಕ್ಕಿ ಪುಡಿ ಹಾಕಿದರೆ ಚೆಂದ ಪರಿಮಳ ಇರುತ್ತೆ. ಖಾರ ಚಟ್ನಿ ಮಾಡಿಕೊಂಡ್ರೆ ಸಿಹಿ ಪಡ್ಡು ತುಂಬ ಸೂಪರಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಅಥವಾ ನಾಲ್ಕು ಗಂಟೆಗೆ ಕೂಡ ಮಾಡ್ಕೊಬೋದು. ಮಕ್ಕಳಂತೂ ಭಾಳ ಇಷ್ಟಪಡ್ತಾರೆ ಸಿಹಿ ಪಡ್ಡು, ತುಂಬ ಚೆನ್ನಾಗಿರುತ್ತೆ. ನಾವು ಮೊದಲಿಗೆ ಸಬ್ಬಸಿಗೆ ಸೊಪ್ಪಿನ ಪಡ್ಡು ಮಾಡ್ಕೊಳ್ಳೋಣ. ಪಡ್ಡು ಮಾಡಲಿಕ್ಕೆ ಗ್ಯಾಸ್ ಮೇಲೆ ಪಡ್ಡು ಹಂಚಿಟ್ಟಿದ್ದೀವಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸಬ್ಬ ಸಬ್ಬಸಿಗೆ ಸೊಪ್ಪು ಹಾಕಿ ಪಡ್ಡು ಮಾಡೋದು ಭಾಳ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೆಲವೊಮ್ಮೆ ಸಬ್ಬಸಿಗೆ ಸೊಪ್ಪು ತಿನ್ನಲಿಕ್ಕೆ ಇಷ್ಟಪಡ್ದಿದ್ದಾಗ ಹೀಗೆ ಪಡ್ಡಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಲಿಡ್ ಹಾಕಿ ಮುಚ್ಚಿಡುವ ಸ್ವಲ್ಪ ಹೊತ್ತು. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಒಂದೊಂದೇ ಟರ್ನ್ ಮಾಡಿ ಹಾಕ್ಕೊಳ್ಳೋಣ.
ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡೋಣ. ಪಡ್ಡು ಚೆನ್ನಾಗಿ ಬಂದಿದೆ. ಸಬ್ಬಸಿಗೆ ಪಡ್ಡು ತೆಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಸಬ್ಬಸಿಗೆ ಸೊಪ್ಪು ಪಡ್ಡು ರೆಡಿಯಾಗಿದೆ. ಕ್ಯಾರೆಟ್ ಪಡ್ಡು ಮಾಡ್ಕೊಳ್ಳೋಣ. ಕ್ಯಾರೆಟು, ನೀರುಳ್ಳಿ, ಹಸಿರು ಮೆಣಸೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದು ತುಂಬ ಚೆನ್ನಾಗಿರುತ್ತೆ. ಲಿಡ್ಡಾಕಿ ಮುಚ್ಚಿಡೋಣ. ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳುವ. ಇದು ಕೂಡ ಚೆಂದ ಉಬ್ಬಿ ಬಂದಿದೆ ನೋಡಿ. ಟರ್ನ್ ಮಾಡುವ. ಸ್ವಲ್ಪ ಹೊತ್ತು ಹಾಗೆ ಬೇಯಿಸ್ಕೊಳ್ಳುವ. ಕ್ಯಾರೆಟ್ ಪಡ್ಡು ತೆಕ್ಕೊಳ್ಳೋಣ, ರೆಡಿಯಾಗಿದೆ. ಕ್ಯಾರೆಟ್ ಪಡ್ಡು ಕೂಡ ತುಂಬ ಚೆನ್ನಾಗಿ ಸ್ಮೂತಾಗಿ ಬಂದಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ. ನಾವೀಗ ಸ್ವೀಟ್ ಪಡ್ಡು ಮಾಡುವ. ಮೊದಲಿಗೆ ಎಣ್ಣೆ ಹಾಕೊಳ್ಳೋಣ. ಮುಚ್ಚಿಡುವ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸ್ವೀಟ್ ಪಡ್ಡು ಕೂಡ ರೆಡಿಯಾಗಿದೆ, ತಗೊಳ್ಳೋಣ. ಸಾಫ್ಟಾಗಿ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಕೂಡ ಮಾಡಿಕೊಂಡ್ರೆ ಸಣ್ಣ ಮಕ್ಕಳಿಗಂತೂ ತುಂಬ ಇಷ್ಟ ಸ್ವೀಟ್ ಪಡ್ಡು ಅಂದರೆ. ಸ್ವೀಟ್ ಪಡ್ಡು ಕೂಡ ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ರುಚಿಯಾದ ಪಡ್ಡು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪಡ್ಡು ಮಾಡಿಕೊಂಡ್ರೆ ಚಟ್ನಿ ಜೊತೆಗೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.